ಜೈ ಹಿಂದ್, ಜೈ ಭಾರತ್. ನಾನು ನಿಮ್ಮ annabond. ಕೇರಳದ ಶಬರಿಮಲೆಯ ಶ್ರೀ ಅಯ್ಯಪ್ಪ ಸ್ವಾಮಿಯ ಭಕ್ತನಾಗಿ ನಮ್ಮ ಎಲ್ಲ ಹಿಂದೂ ಧರ್ಮದವರಿಗೆ ನನ್ನಿಂದ ಒಂದು ಮುಖ್ಯವಾದ ವಿಷಯನ ಶೇರ್ ಮಾಡಬೇಕಾಗಿತ್ತು. ಹಾಗಾಗಿ ನಮ್ಮ ಎಲ್ಲ ಅಯ್ಯಪ್ಪ ಮಾಲಾಧಾರಿಗಳಿಗೆ ಹಾಗೂ ಅಯ್ಯಪ್ಪ ಸ್ವಾಮಿಯ ಭಕ್ತಾದಿಗಳಿಗೆ ಈ ಒಂದು ವಿಚಾರ ತಿಳಿದಿರ್ಲಿ ಅಂತ ಈ ವಿಡಿಯೋ ಮಾಡಿದ್ದೀನಿ. ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ, ಶಬರಿಮಲೆಗೆ ಯಾತ್ರೆ ಹೋಗುವಂತಹ ಪ್ರತಿಯೊಬ್ಬ ಮಾಲಾಧಾರಿ ಅಯ್ಯಪ್ಪ ಸ್ವಾಮಿಯ ಭಕ್ತರು ಇವತ್ತಿನ ದಿವಸ ಅವರವರ ಅನುಕೂಲಕ್ಕಾಗಿ ಹೋಗ್ತಾ ಇದ್ದಾರೆ. ಅದನ್ನು ನಾವು ನೋಡ್ತಾ ಇದ್ದೀವಿ. ನಮಗೆ ಮುಂಬೈಯಲ್ಲಿ ನೋಡಿದಂತಹ ಕೆಲವು ಅಯ್ಯಪ್ಪನ ಮಾಲಾಧಾರಿಗಳು ಯಾವ ರೀತಿ ಶಬರಿಮಲೆಗೆ ಹೋಗ್ತಾ ಇದ್ದಾರೆ, ಆ ರೀತಿ ಹೋಗ್ಬಾರ್ದಾ ಹೋಗ್ಬೇಕಾ, ಇದ್ರ ಬಗ್ಗೆ ಇವತ್ತು ನಮ್ಮ ಒಂದು ಮಾತುಕತೆ ಅಷ್ಟೇ. ನನ್ನ ಪ್ರಕಾರ ಶಬರಿಮಲೆಗೆ ಹೋಗುವವರು ನಮ್ಮ ಹಿಂದಿನ ಬಹಳಷ್ಟು ವರ್ಷದ ಹಿಂದೆಯಿಂದ ಕೂಡ ಇರುವಂತಹ ಒಂದು ಪದ್ಧತಿ ಏನಂತ ಹೇಳಿದ್ರೆ, ಶಬರಿಮಲೆಗೆ ಒಂದ ನಲವತ್ತೆಂಟು ದಿವಸದ ಮಾಲೆ ಹಾಕ್ತಾರೆ, ಇಲ್ಲಾಂದ್ರೆ ನಲವತ್ತೆರಡು ದಿವಸದ ಮಾಲೆ ಹಾಕ್ತಾರೆ. ಕೇರಳ ಸೈಡ್ನವರು ನಲವತ್ತ ಎರಡು ದಿವಸಕ್ಕೆ ಮಾಲೆ ಹಾಕ್ತಾರೆ. ನಮ್ಮ ಕರ್ನಾಟಕದ ಸೈಡ್ ಬಂದಾಗ ನಲವತ್ತ ಎಂಟು ದಿವಸ ಮಾಲೆ ಹಾಕುವಂತಹ ಒಂದು ಪದ್ಧತಿ ಮುಂಚೆಯಿಂದಲೂ ಉಳ್ಕೊಂಡು ಬಂದಿದೆ. ಇವತ್ತು ನಾವು ನೋಡ್ತಾ ಇದ್ದೀವಿ, ಕೆಲವು ಮಾಲಾಧಾರಿಗಳು ಏನ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಒಂದು ಹತ್ತು ದಿವಸಕ್ಕೆ ಮಾಲೆ ಹಾಕ್ತಿದ್ದಾರೆ, ಕೆಲವರು ಹದಿನೈದು ದಿವಸಕ್ಕೆ ಮಾಲೆ ಹಾಕ್ತಾರೆ, ಇನ್ ಕೆಲವರು ಇಪ್ಪತ್ತು ದಿವಸಕ್ಕೆ ಮಾಲೆ ಹಾಕ್ತಾರೆ. ಆಮೇಲೆ ಇರುಮುಡಿ ಇಟ್ಕೊಂಡು ಶಬರಿಮಲೆಗೆ ಹೋಗ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನ್ನ ಒಂದು ಪ್ರಶ್ನೆ ಎಲ್ಲ ಸ್ವಾಮಿಗಳಲ್ಲಿ. ನಾವು ಇವತ್ತೇನ್ ಮಾಡ್ತಿದೀವಿ ಅಂತ ಹೇಳಿದ್ರೆ, ನಮ್ಮ ಅನುಕೂಲಕ್ಕಾಗಿ ಮಾತ್ರ ಮಾಲೆ ಹಾಕ್ತಾ ಇದೀವಿ. ಇದರಿಂದ ನಮ್ಮ ಕುಟುಂಬಕ್ಕೆ ಏನು ಪ್ರಯೋಜನ ಇದೆ? ದೇವರು ನಿಜವಾಗ್ಲೂ ಆ ಒಂದು ಯಾತ್ರೆಯನ್ನ ಸ್ವೀಕರಿಸ್ತಾನೆ? ಇದು ನಾವು ಮೊದಲು ಯೋಚನೆ ಮಾಡಬೇಕು. ಈಗ ಯಾಕೆ ನಲವತ್ತ ಎರಡು ದಿವಸದ ಮಾಲೆ ಹಾಕ್ಬೇಕು ಮತ್ತೆ ಯಾಕೆ ನಲವತ್ತೆಂಟು ದಿವಸದ ಮಾಲೆ ಹಾಕ್ಬೇಕು ಅಂದ್ರೆ, ಯಾಕೆ ನಲವತ್ತೆಂಟು ದಿವಸದ್ದು ಉಪವಾಸ ಹಿಡಿಬೇಕು ಅನ್ನೋ ಬಗ್ಗೆ ನಾವು ಮಾತಾಡಬೇಕಾಗಿದೆ. ಎಲ್ಲ ನಮ್ಮ ಅಯ್ಯಪ್ಪನ ಭಕ್ತಾದಿಗಳು ದಯವಿಟ್ಟು ಇದನ್ನ ನಿಮ್ಮ ಸುತ್ತ ಇರುವಂತಹ ಮಾಲಾಧಾರಿಗಳಿಗೆ ಇದನ್ನ ಶೇರ್ ಮಾಡಿ. ಮೊದಲನೇದಾಗಿ ಒಂದು ವಿಚಾರ ನೋಡಿ, ಅಯ್ಯಪ್ಪನ ದರ್ಶನ ಮಾಡೋಕೆ ನಲ್ವತ್ ನಲವತ್ತ ಎಂಟು ದಿವಸದ್ದು ಯಾಕೆ ಉಪವಾಸ ಹಿಡಿತಾರಂತ ಹೇಳಿದ್ರೆ, ಶಬರಿಮಲೆ ನಾವು ಹೋಗುವಾಗ ಅಲ್ಲಿ ಇರುವಂತಹ ಆ ಪಡಿ ಏನಿದೆ, ಹದಿನೆಂಟು ಮೆಟ್ಟಿಲಿನ ಒಂದು ಪಡಿ, ಆ ಪಡಿಗೆ ಅಲ್ಲಿ ಒಂದು ದೇವಸ್ಥಾನಕ್ಕೆ ಆ ನಮ್ಮ ವರ್ಷದ ಅಲ್ಲಿ ಒಂದ್ಸಲ ಆ ಪಡಿಗೆ ಒಂದು ದೊಡ್ಡ ಪೂಜೆ ಆಗುತ್ತೆ. ಆ ಪೂಜೆ ಯಾಕೆ ಆಗುತ್ತೆ ಅಂತ ಹೇಳಿದ್ರೆ ಅದನ್ನ ಅಷ್ಟು ಪವಿತ್ರಗೊಳಿಸ್ತಾರೆ. ಮೊದಲನೇದಾಗಿ ಬಹಳ ಹಿಂದೆ ಹಿಂದಿನಿಂದಲೂ ಬಂದಂಥದ್ದು. ಹಾಗಾಗಿ ಅದನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಆ ಪೂಜೆನ ನೀವು ನೋಡಿರ್ಬೋದು. ಮೊದಲು ಪಡಿ ಮೇಲೆ ಪೂಜೆ ಆಗಿರುತ್ತೆ. ಆ ಪಡಿನ ಒಬ್ಬ ಮಾಲಾಧಾರಿಯಾಗಿರುವಂತಹ ಯಾರೇ ಅಯ್ಯಪ್ಪನ ಭಕ್ತರು ಅದನ್ನ ಹತ್ತಿ ಆ ಇರುಮುಡಿನ ಮೇಲೆ ತಗೊಂಡು ಹೋಗ್ಬೇಕಂತ ಹೇಳಿದ್ರೆ ಅವರು ನಲವತ್ತೆಂಟು ದಿವಸದ್ದು ಉಪವಾಸನ ಮಾಡಿರ್ಲೇಬೇಕು. ಯಾಕೆ ಮಾಡಿರ್ಬೇಕಂತ ಹೇಳಿದ್ರೆ, ಈಗ ಅಯ್ಯಪ್ಪನ ಮಾಲೆನ ಮೊದಲನೇ ದಿವಸ ಕೊರಳಿಗೆ ಹಾಕಿದಾಗ ಅವರು ಉಪವಾಸ ಹಿಡಿತಾರೆ. ಉಪವಾಸ ಅಂತ ಹೇಳಿದ್ರೆ ಏನು ನೋಡಿ, ಊಟ, ತಿಂಡಿ, ಫಲಾಹಾರ ಏನ ಏನಿದೆ ಇದನ್ನೆಲ್ಲ ಬಿಟ್ರೆ ಅದನ್ನ ಉಪವಾಸ ಅಂತ ಹೇಳಕ್ಕಾಗಲ್ಲ. ಅದು ಉಪವಾಸ ಆಗಲ್ಲ. ಯಾಕಂತ ಹೇಳಿದ್ರೆ ಒಂದು ಹೊತ್ತಲ್ಲಾದ್ರೂ ಎರಡು ಹೊತ್ತಾದ್ರೂ ನಾವು ಹೊಟ್ಟೆಗೆ ಏನೋ ತಿಂದಿರ್ತೀವಿ. ಒಂದ ಬೆಳಗ್ಗೆ ಫಲಾಹಾರ ತಗೊಳ್ತಾರೆ, ಮತ್ತೆ ರಾತ್ರಿ ಊಟ ತಗೊಳ್ತಾರೆ, ಒಂದು ಹೊತ್ತು ಬಿಟ್ಟಿರ್ತಾರೆ. ಅದನ್ನ ಉಪವಾಸಕ್ಕೆ ಅಂತ ನಾವು ಹಿಡಿಬಾರ್ದು ನನ್ನ ಪ್ರಕಾರ. ನೋಡಿ, ಆ ಉಪವಾಸನ ಬೇರೆನೇ ಇಡೋಣ, ಆದ್ರೆ ಆ ಮಾಲೆ ಹಾಕೊಂಡ ಮೇಲೆ ಆ ಮಾಲೆನ ಯಾವ ರೀತಿ ಪವಿತ್ರಗೊಳಿಸೋದು ಅನ್ನೋದೇ ನಾವು ಮೊದಲು ತಿಳ್ಕೊಬೇಕು. ಈಗ ಗುರುಸ್ವಾಮಿಯವರು ಮಾಲೆನ ಧರಿಸ್ತಾರೆ. ಮಾಲೆನ ಧರಿಸಿದ ಮೇಲೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಪವಿತ್ರ ಆಗ್ಬೇಕು. ಅಂದ್ರೆ ಮನುಷ್ಯ ನಲವತ್ತೆಂಟು ದಿವಸ ಅವನ್ ಪವಿತ್ರ ಆಗ್ಬೇಕು. ಯಾವ ರೀತಿ ಅವನ್ ಪವಿತ್ರ ಆಗ್ತಾನೆ? ಅಲ್ಲಿ ಹೋಗ್ಬಿಟ್ಟು ಆ ಪಡಿನ ಹದಿನೆಂಟು ಮೆಟ್ಟಿಲ ಪಡಿನ ಹತ್ತಬೇಕಂತ ಹೇಳಿದ್ರೆ ಅವನು ಅಷ್ಟು ಪವಿತ್ರನಾಗಬೇಕು. ಮೊದಲು ಅವನ ಇಡೀ ಶರೀರ ಪವಿತ್ರ ಆಗ್ಬೇಕು. ಅದ್ರ ಮೇಲೆ ಆ ಅಯ್ಯಪ್ಪನ ಒಂದು ಮಾಲೆ ಕೊರಳಲ್ಲಿರುತ್ತೆ, ಆ ಮಾಲೆಯಲ್ಲೂ ಕೂಡ ಒಂದು ಅಯ್ಯಪ್ಪನ ಶಕ್ತಿ ಬರುತ್ತೆ. ಇದನ್ನ ನೀವು ಬೇಕಾದ್ರೆ ಕೇರಳದಲ್ಲಿರುವಂತಹ ಒಂದು ಒಳ್ಳೆ ಗುರುಸ್ವಾಮಿಗಳನ್ನ ವಿಚಾರಿಸಿ, ಒಂದು ಹತ್ತು ಹದಿನೈದು ಸಲ ಹೋಗಿರುವಂತಹ ಗುರುಸ್ವಾಮಿಗಳನ್ನ ಕೂಡ ವಿಚಾರಿಸಿ ನೋಡಿ. ಈ ವಿಚಾರ ನಿಜವಾಗ್ಲೂ ಸತ್ಯ. ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ, ನಲವತ್ತೆಂಟು ದಿವಸ ನಮ್ಮನ್ನು ನಾವು ಸ್ವತಃ ಪವಿತ್ರ ಹೆಂಗೆ ಮಾಡ್ಕೊಳ್ಳೋದು ಅಂತ ಹೇಳಿದ್ರೆ, ದಿವಸಕ್ಕೆ ಸ್ವಾಮಿಗಳು ಏನ್ ಮಾಡ್ತಾರೆ ಅಂದ್ರೆ ಮೂರ್ನಾಲ್ಕು ಸಲ ಸ್ನಾನ ಮಾಡ್ತಾರೆ ತಣ್ಣೀರಲ್ಲಿ, ಮತ್ತೆ ಒದ್ದೆ ಬಟ್ಟೆ ಹಾಕೊಂಡಿರ್ತಾರೆ, ಬರೀ ಕಾಲಲ್ಲಿರ್ತಾರೆ, ದೇವರ ಪ್ರಾರ್ಥನೆಯಲ್ಲಿರ್ತಾರೆ, ದೇವರನ್ನ ಪ್ರತಿ ಕ್ಷಣ ಕೂಡ ಜಪಿಸ್ತಾ ಇರ್ತಾರೆ. ಅದ್ರ ಮೇಲೆ ದಿವಸಕ್ಕೆ ಬೆಳಗ್ಗೆ ಮತ್ತೆ ಸಂಜೆ ದೇವರ ಒಂದು ಶರಣು ಹೇಳ್ತಾರೆ. ಆ ಶರಣು ಹೇಳಿ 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 ಅವರು ನಲವತ್ತೆಂಟು ದಿವಸ ಅದನ್ನ ಕಂಟಿನ್ಯೂ ಮಾಡ್ತಾ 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 ಏನಾಗುತ್ತೆ ಅಂತ ಹೇಳಿದ್ರೆ ಅವರ ಶರೀರ ಪವಿತ್ರ ಆಗ್ತಾ ಹೋಗುತ್ತೆ. ಯಾಕೆ ಪವಿತ್ರ ಯಾಕೆ ಮಾಡ್ಕೋಬೇಕಂತ ಹೇಳಿದ್ರೆ, ಆ ಇರುಮಡಿನ ಯಾವತ್ತವರು ತಲೆ ಮೇಲೆ ಒತ್ಕೊಳ್ತಾರೆ, ಆ ಇರುಮುಡಿ ಒತ್ಕೊಳ್ಳೋಕ್ಕಿಂತ ಮೊದಲು ಇವರು ಇದನ್ನೆಲ್ಲ ಮಾಡಿರ್ಬೇಕು. ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಈಗ ಬರೀ ಇಷ್ಟು ಮಾಡಿದ್ರಿಂದ ಅವರು ಪವಿತ್ರರಾಗಲ್ಲ. ಇನ್ನು ಅದರಲ್ಲಿ ಬೇರೆ ಏನ್ ಕೆಲಸ ಇದೆ ಅಂತ ಹೇಳಿದ್ರೆ, ಆ ದೇವರನ್ನು ನಾವು ಮೆಚ್ಚಿಸಬೇಕು, ಆ ದೇವರ ಹತ್ರ ನಾವು ಪರಿಶುದ್ಧವಾಗಿ ಹೋಗ್ಬೇಕು, ಯಾವುದೇ ಮನಸ್ಸಲ್ಲಿ ಕಲ್ಮಶ ಇಲ್ಲದೆ, ಕೆಟ್ಟ ಭಾವನೆ ಇಲ್ಲದೆ ಅಲ್ಲಿಗೆ ಹೋಗ್ಬೇಕು ಅನ್ನೋದೇ ಆದ್ರೆ, ನಾವು ಆ ನಲವತ್ತೆಂಟು ದಿವಸದಲ್ಲಿ ಇದು ಸ್ನಾನ ಮಾಡೋದು, ಒದ್ದೆ ಬಟ್ಟೆ ಹಾಕೊಳ್ಳೋದು, ಶರಣು ಎಲ್ಲ ಹೇಳೋದು, ಅದೆಲ್ಲ ಮಾಮೂಲಿಯಾಗಿರುತ್ತೆ. ಅದ್ರ ಜೊತೆಗೆ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ, ಮಹಿಳೆಯರ ಜೊತೆ ನಾವು ಸಂಪರ್ಕದಲ್ಲಿ ಇರಬಾರ್ದು, ಮತ್ತೆ ಅವ್ರನ್ನ ನಾವು ಟಚ್ ಮಾಡಿರಬಾರ್ದು. ಇದಾದ ಮೇಲೆ ಅಲ್ಲಿ ಇಲ್ಲಿ ಎಲ್ಲ ನಾವು ಹೋಗಿರ್ತೀವಿ ಹೊರಗಡೆ ಎಲ್ಲ, ಅವಾಗೆಲ್ಲ ನಾವು ಬಹಳಷ್ಟು ಜನ ನಮ್ಮ ಪಕ್ಕದಲ್ಲಿ ಹೋಗ್ತಾರೆ, ನಮ್ಮನ್ನ ಟಚ್ ಆಗ್ತಾರೆ. ಅಂತ ಸಂದರ್ಭದಲ್ಲೆಲ್ಲ ನಾವು ಸ್ನಾನ ಮಾಡ್ಕೊಳ್ತೀವಿ. ಅದನ್ನೆಲ್ಲ ಕಂಟ್ರೋಲ್ ಮಾಡ್ಕೊಳ್ಬೇಕು. ಅಂದ್ರೆ ಮಹಿಳೆಯರ ಜೊತೆನೂ ಸಂಪರ್ಕದಲ್ಲಿ ಇರಬಾರ್ದು. ಆಮೇಲೆ ಆ ನಲವತ್ತೆಂಟು ದಿವಸ ನಾವು ನಮ್ಮ ಸ್ವತಃದ್ದು ಮನೆಗೆ ಕೂಡ ಹೋಗ್ಬಾರ್ದು. ಅಂದ್ರೆ ಆ ಮನೆಯಲ್ಲಿ ಮಹಿಳೆಯರು ಇರ್ತಾರೆ, ಆಮೇಲೆ ಮನೆಯಲ್ಲಿ ನಾನ್ ವೆಜ್ ಎಲ್ಲ ಮಾಡ ಮಾಡ್ತಾ ಇರ್ತಾರೆ. ಈ ರೀತಿ ಎಲ್ಲ ವಿಷಯ ಇರುವಾಗ ಮನೆಗೂ ಕೂಡ ಹೋಗ್ಬಾರ್ದು ಅನ್ನೋ ಕೂಡ ಒಂದು ಪದ್ಧತಿ ಇದೆ. ಈಗಿನ ಕಾಲದಲ್ಲಿ ಮನೆಗೆ ಹೋಗ್ಬೇಕು ಆ ರೀತಿ ಕೂಡ ಒಂದು ಪರಿಸ್ಥಿತಿ ಬಂದಿರುತ್ತೆ. ಮನೆಗೆ ಒಂದು ಗಳಿಗೆ ಹೋಗಿ ಬರುವಂತಹ ಸ್ವಾಮಿಗಳು ಕೂಡ ಬಹಳಷ್ಟು ಜನ ಇದ್ದಾರೆ. ಆದ್ರೆ ಸ್ವಲ್ಪ ಜಾಗ್ರತೆ ವಹಿಸ್ಕೊಳ್ತಾರೆ. ಇದ್ರ ಮಧ್ಯೆ ನಾನು ಹೇಳದ್ ಏನ್ ಹೇಳೋದಂತ ಹೇಳಿದ್ರೆ, ಆ ನಲವತ್ತೆಂಟು ದಿವಸದ್ದು ವ್ರತ ಏನಿದೆ, ಆ ಒಂದು ಉಪವಾಸ ಅನ್ನೋದೇನಿದೆ, ಅದರಲ್ಲಿ ನಾವು ನಲವತ್ತೆಂಟು ದಿವಸ ಇಷ್ಟನ್ನೆಲ್ಲ ನಾವು ಪಾಲಿಸಬೇಕು. ಒದ್ದೆ ಬಟ್ಟೆಯಲ್ಲಿ ನಲವತ್ತೆಂಟು ದಿವಸ ಸ್ನಾನ ಮಾಡಬೇಕು, ನಲವತ್ತೆಂಟು ದಿವಸ ನೀವು ಬರೀ ಕಾಲಲ್ಲಿ ನಡಿಬೇಕು, ನಲವತ್ತೆಂಟು ದಿವಸ ನೀವು ನಿಮ್ಮ ಮನೆಗೆ ಎಲ್ಲ ಹೋಗ್ಬಾರ್ದು, ಮಹಿಳೆಯರ ಜೊತೆ ಮಾತಾಡಬಾರ್ದು, ಮಹಿಳೆಯರನ್ನ ಆದಷ್ಟು ದೂರ ಇಟ್ಟು, ಅಂದ್ರೆ ಅವರಿಂದ ದೂರ ಇದ್ದು ನಾವು ಅಯ್ಯಪ್ಪನ ಜಪದಲ್ಲಿರ್ಬೇಕು. ಅಂದ್ರೆ ಅಯ್ಯಪ್ಪನ ಪ್ರಾರ್ಥನೆಯಲ್ಲೇ ಇರಬೇಕು. ಆ ಶರಣು ಎಷ್ಟು ಹೇಳ್ತಾ ಹೋಗ್ತೀರಾ ಅಷ್ಟು ನಿಮ್ಮ ಮನಸ್ಸು, ನಿಮ್ಮ ದೇಹ ಪವಿತ್ರ ಆಗ್ತಾ ಹೋಗುತ್ತೆ. ಆವಾಗ ಆ ನಲವತ್ತೆಂಟು ದಿವಸ ಹತ್ರ ಹತ್ರ ಆಗುವಾಗ ಆ ಒಂದು ಅಯ್ಯಪ್ಪನ ಭಕ್ತಾದಿಗಳು ಯಾರಿದ್ದಾರೆ, ಅಂದ್ರೆ ಅಯ್ಯಪ್ಪನ ಮಾಲಾಧಾರಿಗಳು ಯಾರಿದ್ದಾರೆ, ಅವ್ರ ಹತ್ರ ಒಂದು ಅಯ್ಯಪ್ಪನ ಒಂದು ಶಕ್ತಿ ಅನ್ನೋದು ಬರುತ್ತೆ. ಅದ್ರ ಮೇಲೆ ಅವರು ಇರುಮುಡಿನ ತಲೆ ಮೇಲೆ ಹೊತ್ಕೊಂಡು ಅಲ್ಲಿ ಹೋಗಿ ಆ ಹದಿನೆಂಟು ಪಡಿ ಮೇಲೆ ಕಾಲಿಡಬೇಕು. ಆಮೇಲೆ ಅಯ್ಯಪ್ಪನ ದರ್ಶನ ಪಡ್ಕೋಬೇಕು. ಇದು ನಿಜವಾದಂತಹ ಅಯ್ಯಪ್ಪ ಸ್ವಾಮಿಯ ಮಾಲಾಧಾರಿಗಳು ಮಾಡ್ಬೇಕಾದಂತಹ ವಿಷಯ. ಇವಾಗ ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ನಾವು ನೋಡ್ಕೊಂಡು ಬರ್ತಾ ಇದೀವಿ. ಇವಾಗ ಇವಾಗಿನ ಸ್ವಾಮಿಗಳು ಯಾವ ರೀತಿ ತಪ್ಪು ಮಾಡ್ತಿದ್ದಾರೆ ಅದನ್ನ ನಾನು ಹೇಳ್ತಾ ಇದ್ದೀನಿ. ಈಗಾಗಲೇ ನಾನು ಹೇಳ್ದೆ, ನಲವತ್ತೆಂಟು ದಿವಸ ಯಾಕೆ ವ್ರತ ಹಿಡಿಬೇಕನ್ನೋದನ್ನ ನಾನು ಹೇಳಿದ್ದೀನಿ. ಈಗ ಈಗಿನ ಸ್ವಾಮಿಗಳು ಏನೆಲ್ಲ ತಪ್ಪು ಮಾಡ್ತಿದ್ದಾರೆ ಅದ್ರ ಬಗ್ಗೆ ನಾವು ಮಾತಾಡೋಣ. ನೋಡಿ, ಈಗಿನ ಸ್ವಾಮಿಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಹತ್ತು ದಿವಸದ ಮಾಲೆ ಹಾಕ್ಬೇಕು ಅಂತ ಹೇಳಿ ಪ್ಲಾನ್ ಮಾಡ್ತಾರೆ. ಆಮೇಲೆ ಒಂದ್ ತಿಂಗಳ ಹಿಂದೆನೆ ಚಪ್ಪಲಿ ಹಾಕೋದನ್ನ ಬಿಡ್ತಾರೆ.
ಒಂದೆರಡು ಹೊತ್ತು ಮಾತ್ರ ಉಪವಾಸ ಇಟ್ಕೊಳ್ತಾರೆ. ಮತ್ತೆ ನಾರ್ಮಲ್ ಅಂದ್ರೆ ಅಲ್ಲಿ ಇಲ್ಲೆಲ್ಲ ತಿರುಗಾಡ್ತಾ ಇರ್ತಾರೆ, ಯಾವುದೇ ರೀತಿಲಿ ಶರಣು ಎಲ್ಲ ಹೇಳಲ್ಲ. ಈ ರೀತಿ ಎಲ್ಲ ಮಾಡ್ಬಿಟ್ಟು ನಮ್ದು ನಲ್ವತ್ತು ದಿವಸ ಆಯ್ತು ಇವತ್ತಿಗೆ, ಕೊನೆಗೆ ಒಂದು ದಿವಸ ಇರುವಾಗಲೂ ಕೂಡ ಮಾಲೆ ಹಾಕ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಅಯ್ಯಪ್ಪನಿಗೆ ಕೊಡುವಂತಹ ಭಕ್ತಿ ನಿಮ್ದು ಅಂತ ನನಗೆ ಅರ್ಥ ಆಗ್ಲಿಲ್ಲ. ಒಂದು ದಿವಸದ ಮಾಲೆ ಹಾಕಿ ನೀವು ಹೋಗ್ತೀರಾ, ಮಾರನೇ ದಿವಸ ನೀವು ಇರುಮುಡಿ ತಲೆ ಮೇಲೆ ಹೊತ್ಕೊಳ್ತೀರಾ ಅಂತ ಹೇಳಿದ್ರೆ ನೀವು ಶೋಕಿಗಾಗಿ ಮಾಲೆ ಹಾಕೋದು ಅಂತ ನಾನು ಅನ್ಕೊಳ್ತೇನೆ. ನಿಮ್ಮಿಂದ ನಲವತ್ತೆಂಟು ದಿವಸ ವ್ರತ ಹಿಡಿಯಕ್ಕೆ ಆಗಲ್ಲ ಅನ್ನೋದಾದ್ರೆ ನೀವು ಮಾಲೆನೇ ಹಾಕ್ಬೇಡಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಅಂದ್ರೆ ನನ್ಕಿಂತ ಸುಮಾರು ವರ್ಷ ಮಾಲೆ ಹಾಕಿ ಹೋದವರು ಕೂಡ ಇದ್ದೀರಾ, ಅದೇ ತರ ನನ್ಕಿಂತ ಜಾಸ್ತಿ ತಿಳಿದವರು ಕೂಡ ಇದ್ದೀರಾ. ನಾನೊಂದು ಮೂರೇ ಮಾಲೆ ಹಾಕಿರೋದು, ಅದರಲ್ಲಿ ನನ್ನ ಹತ್ರ ಮೂರನೇ ಮಾಲೆ ಸಮಯದಲ್ಲಿ ನನಗೆ ಒಂದು ಎಂಟು ದಿವಸ ಮಾಲೆ ಕಮ್ಮಿ ಹಾಕೋ ಹಾಗೆ ಆಗಿತ್ತು. ಯಾಕಂತ ಹೇಳಿದ್ರೆ ಏನೋ ಒಂದು ಸಮಸ್ಯೆಯಿಂದ ಅವತ್ತು ನನಗೆ ಬಹಳ ಬೇಸರ ಆಗಿತ್ತು. ಯಾಕಂತ ಹೇಳಿದ್ರೆ ನಾನು ಮಾಲೆ ಹಾಕಿದ್ರೆ ನಲವತ್ತೆಂಟು ದಿವಸನೇ ಹಾಕ್ಬೇಕು, ಯಾಕೋ ಒಂದು ನನ್ಗೆ ಅದು ಅಸಮಾಧಾನ ಆಗಿತ್ತು. ಒಂದು ಎಂಟು ದಿವಸ ನಾನು ಕಡಿಮೆ ಹಾಕಿದ್ನಲ್ಲ ಅಂತ ಹೇಳ್ಬಿಟ್ಟು. ಅದರಿಂದ ಈ ವರ್ಷ ನಾನು ಮಾಲೆ ಹಾಕ್ಲಿಲ್ಲ. ಹೇಳೋರು ಹೇಳಿದ್ರು ಕೊನೆಗೆ ಬೇಕಾದ್ರೆ ಮಾಲೆ ಹಾಕಿ ಬರ್ಬಹುದು, ನಿಮ್ದು ಮೂರು ಮಾಲೆ ಆಗಿದೆ, ಹತ್ತು ದಿವಸದ ಬೇಕಾದ್ರೆ ಹಾಕಿ, ಒಂದು ವಾರದ ಬೇಕೆ ಬೇಕಾದ್ರೆ ಹಾಕಿ ಅಂತ ಹೇಳಿದ್ರು. ಆದ್ರೆ ನಂದು ಒಂದೇ ನಿರ್ಧಾರ, ಮುಂದೆ ಬರುವಂತ ದಿನ ಕೂಡ ಅಷ್ಟೇ, ನಾನು ಮಾಲೆ ಅನ್ನೋದು ಹಾಕಿದ್ರೆ, ಅಯ್ಯಪ್ಪನ ಮಾಲೆ ಅನ್ನೋದು ಹಾಕಿದ್ರೆ ಅದು ನಲವತ್ತೆಂಟು ದಿವಸ ನನ್ನಿಂದ ಮಾಲೆ ಹಾಕೋಕೆ ಆಗೋದಾದ್ರೆ ಮಾತ್ರ ನಾನು ಆ ವ್ರತನ ಹಿಡಿದು ಅಯ್ಯಪ್ಪನ ಹತ್ರ ಹೋಗಿ ಆ ಪಡಿ ಮೇಲೆ ಕಾಲಿಡ್ತೇನೆ. ಮತ್ತೆ ಸೆಕೆಂಡ್ರಿ ಇನ್ನೊಂದು ಏನಂದ್ರೆ, ಅಕಸ್ಮಾತ್ ನಾನು ಅಯ್ಯಪ್ಪನ ಹತ್ರ ಹೋದ್ರೆ, ಒಂದೇ ದಿವ್ಸಕ್ಕಾದ್ರೂ ನಾನು ಅಯ್ಯಪ್ಪನ ಹತ್ರ ಹೋದ್ರೆ, ನಾನು ಅಯ್ಯಪ್ಪನ ಕಪ್ಪು ಬಟ್ಟೆ ಹಾಕೊಂಡ್ರು ಮಾಲೆನ ಹಾಕೊಂಡ್ರು ನಾನು ಪಡಿ ಮೇಲೆ ಕಾಲಿಡಲ್ಲ. ಅಯ್ಯಪ್ಪನ ಹದಿನೆಂಟು ಪಡಿ ಮೇಲೆ ಕಾಲಿಟ್ಟು ನಾನು ಹೋಗಲ್ಲ. ನಾನು ಇಲ್ಲಿಂದ ಇರುಮುಡಿ ತಗೊಂಡು ಹೋದ್ರೂ ನಾನು ಅಯ್ಯಪ್ಪನ ಹತ್ರ ಹದಿನೆಂಟು ನಲವತ್ತೆಂಟು ದಿವಸದ್ದು ಮಾಲೆ ಹಾಕಿದ್ರೆ ಮಾತ್ರ ಆ ಹದಿನೆಂಟು ಮೆಟ್ಟಿಲ ಮೇಲೆ ಹತ್ತಿ ಹೋಗ್ತೇನೆ ಇರುಮುಡಿ ಇದ್ರೆ. ಅಕಸ್ಮಾತ್ ನಾನೊಂದು ಐದ್ ದಿವಸ ಹತ್ತು ದಿವಸದ್ದು ಶಬರಿಮಲೆಗೆ ಹೋಗುವಂತದ್ದು ಏನಾದ್ರೂ ಇದ್ರೆ, ನಾನು ಹೋಗುವಾಗ ಶಬರಿಮಲೆಗೆ ಹೋಗುವಾಗ ಪಡಿ ಹತ್ತದಲ್ಲೇ ನಾನು ಅಲ್ಲಿ ಇರುವಂತಹ ಬೇರೆ ದಾರಿಯಿಂದ ನನ್ನ ಅಯ್ಯಪ್ಪನ ಹತ್ರ ಹೋಗ್ತೀನಿ. ಆದ್ರೆ ನಾನು ಪಡಿ ಹತ್ತು ಹತ್ತುವಕ್ಕಿಂತ ಮುಂಚೆ ಮತ್ತೆ ಇರುಮುಡಿ ತಲೆಗೆ ಹೊತ್ಕೊಳ್ಳೋಕ್ಕಿಂತ ಮುಂಚೆ ನಾನು ಇಷ್ಟೇ ಹೇಳೋದು, ನೀವು ಯಾರು ಇರುಮುಡಿನ ಹೊತ್ಕೊಂಡು ಪಡಿ ಮೇಲೆ ಹೋಗ್ಬೇಕನ್ನೋರಿದ್ರೆ ದಯವಿಟ್ಟು ನಲವತ್ತೆಂಟು ದಿವಸದ ಮಾಲೆ ಹಾಕಿ.
ಇಲ್ಲಾಂದ್ರೆ ನೀವು ಹೋಗೋರು ಇರುಮುಡಿನ ಹೊತ್ಕೊಂಡು ಆ ಕಡೆಯಿಂದ ಹೋಗಿ, ಪಡಿ ಮೇಲೆ ಕಾಲಿಡಬೇಡಿ. ಯಾಕಂತ ಹೇಳಿದ್ರೆ ಅಯ್ಯಪ್ಪನ ಹತ್ರ ನೀವು ಹೋಗ್ಬೇಕಂತ ಹೇಳಿದ್ರೆ ನೀವು ಅಷ್ಟು ಪರಿಶುದ್ಧ ಆಗ್ಬೇಕು. ಆ ಮಾಲೆ ನಿಮ್ಮ ಕುತ್ತಿಗೆಯಲ್ಲಿರುವಾಗ ನೀವು ನಲ್ವತ್ತೆಂಟು ದಿವಸದ ವ್ರತ ಹಿಡಿದು ನೀವು ಅಷ್ಟು ಪವಿತ್ರನಾದ ಮೇಲೆ ಆ ಮೆಟ್ಲ ಮೇಲೆ ಕಾಲಿಡಬೇಕು. ಇದು ನಿಜವಾದಂತಹ ಪದ್ಧತಿ ಅಯ್ಯಪ್ಪಂದು. ಈಗಿನ ದಿವಸ ನಿಮಗೆ ಇಷ್ಟ ಬಂದಾಗಿ ನೀವು ಮಾಡ್ತಾ ಇದ್ದೀರಾ ಅಂದ್ರೆ ಇವತ್ತು ಮಾಲೆ ಹಾಕೋದು, ನಾಳೆ ಇರುಮುಡಿ ಇಟ್ಕೊಂಡು ಹೋಗ್ತಾ ಇರೋದು. ಎಲ್ಲಿಗೆ ಟೂರ್ ಹೋಗೋದ ನೀವು, ಪಿಕ್ನಿಕ್ ಹೋಗೋದ ಎಲ್ಲಿಗಾದ್ರೆ? ನಿಮ್ದು ಅವಸ್ಥೆ ಎಲ್ಲಿವರೆಗೆ ಆಗಿದೆ ಅಂತ ಹೇಳಿದ್ರೆ, ಏನೋ ಒಂದು ನಾವು ಕಪ್ಪು ಬಟ್ಟೆ ಹಾಕೊಂಡು ಸ್ವಲ್ಪ ಒಂದ್ ಎರಡು ದಿವಸಕ್ಕೆ ಬಂದು ಸ್ಟೈಲ್ ಮಾಡ್ಕೊಂಡು ಹೋಗ್ ಬರ್ತೀನಿ ಅನ್ನೋ ವಿಚಾರದಲ್ಲಿ ನೀವು ಹೋಗ್ತಾ ಇದ್ದೀರಾ. ಇನ್ನು ಕೆಲವರು ತಿಂಗಳಿಗೆ ಒಂದ್ಸಲನು ಹೋಗ್ತಾ ಇದ್ದಾರೆ. ಬಹಳ ಖುಷಿ, ನೀವು ತಿಂಗಳಿಗೆ ಒಂದ್ಸಲನು ಅಯ್ಯಪ್ಪನ ಹತ್ರ ಹೋಗ್ತೀರಾ, ಬಹಳ ಖುಷಿ. ಆದ್ರೆ ನೀವು ತಿಂಗಳಿಗೆ ಒಂದ್ಸಲ ಹೋಗೋರು ಒಂದ್ ದಿವ್ಸಕ್ಕೆ ಮಾಲೆ ಹಾಕ್ತೀರಾ, ಅವತ್ತೇ ನೀವು ಇರುಮುಡಿ ಹೊತ್ಕೊಳ್ತೀರಾ, ಅವತ್ತೇ ನೀವು ಆ ಪಡಿ ಹತ್ತಿ ಅಯ್ಯಪ್ಪನ ಹತ್ರ ಹೋಗ್ತೀರಾ ಅಂದ್ರೆ ನೀವು ನಿಜವಾದ ಅಯ್ಯಪ್ಪ ಭಕ್ತರ. ನಾನು ನಿಮಗೆ ಕೇಳ್ತಾ ಇದ್ದೀನಿ, ನಮ್ಮವರು ಕೂಡ ಬಹಳಷ್ಟು ಜನ ಇದ್ದಾರೆ, ಅವ್ರಿಗೆ ಇವತ್ತು ನಾನು ಹೇಳಿದ್ರಿಂದ ಬೇಜಾರಾಗ್ಬೋದು. ಸತ್ಯ ವಿಷಯ ನಾನು ಹೇಳ್ತಾ ಇರೋದು, ನಿಮ್ಮ ಮನೆಯವರಿಗೆ ದೇವ್ರು ಒಳ್ಳೇದ್ ಮಾಡ್ಬೇಕು, ನಿಮಗೆ ಅದ್ರದ್ದು ಫಲ ಸಿಗಬೇಕು ಅನ್ನೋದಾದ್ರೆ ಇದನ್ನ ಎಷ್ಟು ತಿಳ್ಕೊಳ್ಳಿ ನೀವು. ನಲ್ವತ್ತೆಂಟು ದಿವಸದ ವ್ರತ ನಿಮ್ಮ ಹತ್ರ ಹಿಡಿಯಕ್ಕೆ ಸಾಧ್ಯನಾ? ಆಗಿದ್ರೆ ಮಾತ್ರ ಮಾಲೆ ಹಾಕಿ. ನಲ್ವತ್ತೆಂಟು ದಿವಸ ಆದ್ಮೇಲೆ ಇರುಮುಡಿ ಹೊತ್ಕೊಂಡು ಆ ಪಡಿ ಮೇಲೆ ಹತ್ತಿ ಅಯ್ಯಪ್ಪನ ದರ್ಶನ ಮಾಡಿ. ಇಲ್ಲಾಂದ್ರೆ ನೀವು ಪಡಿ ಹತ್ತದಲ್ಲೇ ಪಕ್ಕದಿಂದ ಹೋಗಿ ಅಂತ ನಾನು ನಿಮ್ಗೆ ಎಲ್ರಿಗೂ ಹೇಳ್ತಾ ಇರೋದು. ಇದು ನಿಜವಾದ ಒಂದು ಸತ್ಯವಾದ ವಿಷಯನ ತಿಳಿಸ್ತಾ ಇದ್ದೀನಿ ನಾನು. ಇದು ಮೊದಲನೇದಾಗಿ ಹೇಳ್ತಾ ಇರೋದು. ಎರಡನೇದಾಗಿ ಇನ್ನೊಂದು ತಪ್ಪು ಏನ್ ನಡೀತಾ ಇದೆ ಇವಾಗ ಅಂತ ಹೇಳಿದ್ರೆ, ಈಗ ಎಲ್ಲಾ ಬೇರೆ ಬೇರೆ ಅಂದ್ರೆ ಬೇರೆ ಬೇರೆ ಸಮುದಾಯದವರು ಇವಾಗ ಮಾಲೆ ಹಾಕಕ್ಕೆ ಶುರು ಮಾಡಿದ್ರು. ಯಾಕಂತ ಹೇಳಿದ್ರೆ ಈಗ ಒಂದು ಮಹಾರಾಷ್ಟ್ರದಲ್ಲಿ ಹೇಳ್ತಾ ಇರೋದು, ನಮ್ಮವರು ಆ ಕಡೆಯವರೆಲ್ಲ ಹಾಕ್ತಾರೆ, ಅದು ನಮಗೆ ಗೊತ್ತಿದೆ. ಈಗ ಶಬರಿಮಲೆಗೆ ಹೋಗೋ ಹೋಗೋದು ರೀತಿನೇ ಕೆಲವರಿಗೆ ಗೊತ್ತಿಲ್ಲ. ಬೇರೆಯವರಿಗೆ ಎಕ್ಸಾಂಪಲ್ ನಾರ್ತ್ ಇಂಡಿಯನ್ ಅನ್ಕೊಳ್ಳೋಣ, ಮಹಾರಾಷ್ಟ್ರನ ಅನ್ಕೊಳ್ಳೋಣ, ಇನ್ಯಾರೋ ಬೇರೆ ಕಡೆ ನಮ್ಮ ಸೌತ್ ಸೌತ್ ಇಂಡಿಯನ್ಸ್ ನ ಬಿಟ್ಟು ನಾವು ಮಾತಾಡೋಣ, ಇನ್ ಬೇರೆ ಎಲ್ಲರನ್ನು ತಗೊಳ್ಳಿ ಬೇಕಾದ್ರೆ, ನಾರ್ತ್ ಸೈಡ್ ಅವ್ರನ್ನ ತಗೊಳ್ಳಿ. ಇವರಿಗೆ ಶಬರಿಮಲೆ ಅನ್ನೋದು ಗೊತ್ತಿದೆ, ಅಯ್ಯಪ್ಪ ಸ್ವಾಮಿ ಅನ್ನೋದು ಗೊತ್ತಿದೆ, ಆದ್ರೆ ಅಲ್ಲಿಗೆ ಯಾವ ರೀತಿ ನಾವು ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ. ಇವತ್ತು ನಮ್ಮದೇ ನಮ್ಮ ಎಲ್ಲ ತಿಳುವಳಿಕೆ ತಿಳಿದವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರನ್ನ ಮಾಲೆ ಹಾಕ್ಸ್ತಿದ್ದಾರೆ. ಅವ್ರು ಮಾಲೆ ಹಾಕ್ತಾರೆ. ಅವರ ತಲೆಯಲ್ಲಿ ಏನಿದೆ ಅಂತ ಹೇಳಿದ್ರೆ, ಶಬರಿಮಲೆಗೆ ಹೋಗ್ಬೇಕಂತ ಹೇಳಿದ್ರೆ ನಾವು ಕಪ್ಪು ಬಟ್ಟೆ ಹಾಕ್ಬೇಕು, ಒಂದ್ ಹತ್ತು ದಿವಸ ಹಾಕ್ಬೇಕು, ಎಷ್ಟೋ ಒಂದ್ ದಿವಸ ಹಾಕ್ಬೇಕು. ಇವ್ರು ಎಷ್ಟು ದಿವಸ ಹಾಕ್ತಾರೆ, ಅವ್ರು ಅಷ್ಟೇ ದಿನ ತಾನೇ ಹಾಕೋದು. ಆ ರೀತಿಲಿ ಅವರು ಕೂಡ ಕಪ್ಪು ಬಟ್ಟೆ ಹಾಕಿ ಮಾಲೆ ಹಾಕಿ ಏನೋ ಒಂದು ಹೇಳ್ತಾರೆ, ಅವ್ರು ಸೀದಾ ಎದ್ದು ಇವ್ರ ಜೊತೆ ಅವರು ಹೋಗ್ತಾರೆ. ಅವರಿಗೆ ಒಂದು ಸರಿಯಾದ ಮಾಹಿತಿ ಕೊಡಲ್ಲ. ಒಟ್ರಾಸಿ ಏನಾಗಿದೆ ಅಂತ ಹೇಳಿದ್ರೆ, ದುಡ್ಡು ತಗೊಳ್ಳೋದು, ಅವ್ರನ್ನ ಕೂರಿಸ್ಕೊಳ್ಳೋದು, ಖುಷಿಗೆ ಅಂತ ಕರ್ಕೊಂಡು ಹೋಗ್ಬಿಡೋದು. ಇದರಿಂದ ಯಾವ ಫಲನೂ ಸಿಗಲ್ಲ. ಅಯ್ಯಪ್ಪ ಹೇಳಿಲ್ಲ ನೀವು ಈ ತರದವ್ರು ಬರಬೇಡಿ ಅಂತ ಅಯ್ಯಪ್ಪ ಹೇಳಿಲ್ಲ. ಆದ್ರೆ ನಮ್ಮ ಮನಸ್ಸಿಗೆ ಅದು ಗೊತ್ತಾಗಬೇಕು, ನಾನು ಈ ತರ ಹೋದ್ರೆ ನನಗೆ ಅದ್ರದ್ದು ಫಲ ಸಿಗುತ್ತಾ, ನನ್ನ ಕುಟುಂಬದವರಿಗೆ ಅದರದ್ದು ಫಲ ಸಿಗುತ್ತಾ ಅನ್ನೋದು ನಾವು ಮೊದಲು ಯೋಚನೆ ಮಾಡಬೇಕು ಅಂತ ನಾನು ಎಲ್ರಿಗೂ ಹೇಳ್ತಾ ಇರೋದು. ನಾನು ಯಾರಿಗೂ ನೀವು ಅಲ್ಲಿಗೆ ಹೋಗ್ಲೇಬಾರ್ದು, ಅವ್ರನ್ನ ಕರ್ಕೊಂಡು ಹೋಗ್ಲೇಬಾರ್ದು ಅಂತ ಹೇಳ್ತಾ ಇಲ್ಲ. ಹೇಳ್ತಾ ಇರೋದು ಏನಂತ ಹೇಳಿದ್ರೆ, ಸರಿಯಾಗಿ ಅವರಿಗೆ ಮಾಹಿತಿ ಕೊಟ್ಟು ಅವ್ರನ್ನೊಂದು ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋದ್ರೆ ಅವರಿಗೂ ಒಂದು ಫಲ ಸಿಗುತ್ತೆ, ಕರ್ಕೊಂಡೋಗೋರಿಗೂ ಒಂದು ಫಲ ಸಿಗುತ್ತೆ. ಅಯ್ಯಪ್ಪ ಸ್ವಾಮಿ ಅದಕ್ಕೆ ಒಲಿತಾನೆ. ಇವಾಗ ಮೂರನೇ ತಪ್ಪು ಏನ್ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತೀನಿ. ಶಬರಿಮಲೆಗೆ ವರ್ಷಕ್ಕೆ ಒಂದು ಸಲ ಹೋಗುವಂತದ್ದಿತ್ತು. ಈಗ ನಾನು ಹೇಳ್ದಾಗೆ ತಿಂಗಳು ತಿಂಗಳು ಹೋಗ್ತಾರೆ, ಮನ್ಸಿಗೆ ಬಂದಾಗ ಹೋಗ್ತಿದ್ದಾರೆ. ಹತ್ತು ದಿವ್ಸಕ್ಕೆ ಹೋಗ್ತಾರೆ, ಒಂದು ದಿವ್ಸಕ್ಕೆ ಹೋಗ್ತಾರೆ, ಈ ರೀತಿ ಎಲ್ಲ ಹೋಗ್ತಿದ್ದಾರೆ. ಅದು ಯಾಕೆ ಹೋಗ್ತಾರೆ ನನಗೆ ಗೊತ್ತಿಲ್ಲ. ಆದ್ರೆ ವರ್ಷಕ್ಕೆ ಒಂದು ಸಲ ಹೋಗುವಂತದ್ದಿತ್ತು ಬಹಳ ವರ್ಷದ ಹಿಂದೆ. ಈಗ ಜನ ರೂಢಿ ಮಾಡ್ಕೊಬಿಟ್ರು, ಅವ್ರಿಗೆ ಮನಸ್ಸಿಗೆ ಬಂದಾಗೆ ಏನೋ ಒಂದು ಮಜಾ ಮಾಡ್ಕೊಳಕ್ಕ ಏನಕ್ಕೆ ಅನ್ನೋದೇ ಗೊತ್ತಾಗ್ತಿಲ್ಲ. ಈಗ ಮೂರನೇ ತಪ್ಪು ನೋಡಿ, ಮೂವತ್ತು ದಿವಸದ್ದು ನಲವತ್ತು ದಿವಸದ್ದು ಕೂಡ ಮಾಲೆ ಹಾಕ್ತಾರೆ. ಕೆಲವು ಕಡೆ ಕಂಪ್ಲೀಟ್ ನಲವತ್ತೆಂಟು ದಿವಸದ್ದು ಕೂಡ ಮಾಲೆ ಹಾಕಿದಂತ ಸ್ವಾಮಿಗಳು ಹೋಗ್ತಾರೆ. ಹೋಗ್ಬಿಟ್ಟು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ದರ್ಶನ ಎಲ್ಲ ಮಾಡ್ತಾರೆ. ಆದ್ರೆ ಮಕರ ಸಂಕ್ರಾಂತಿಯ ದಿವಸ ಅಯ್ಯಪ್ಪ ದೀಪದ ಮುಖಾಂತರ ನಿಮಗೆ ನಾನು ಕಾಣ್ತೀನಿ ಅಂತ ಹೇಳಿರುವಂತದ್ದಿದೆ ವರ್ಷಕ್ಕೊಂದು ಸಲ. ಆ ಒಂದು ಜ್ಯೋತಿನ ನೋಡಕ್ಕೆ ನಮ್ಮ ಸ್ವಾಮಿಗಳು ನಿಲ್ಲೋದೇ ಇಲ್ಲ. ನೀವು ಹೋಗೋದಾದ್ರೂ ಯಾಕೆ? ಅಕಸ್ಮಾತ್ ನಿಮಗೆ ಜ್ಯೋತಿ ನೋಡಕ್ ನೋಡಬಾರ್ದೆ ಅನ್ನೋದಾದ್ರೆ ನೀವು ಅಯ್ಯಪ್ಪನ ನೋಡಕ್ಕೆ ಯಾಕೆ ಹೋಗ್ತೀರಾ? ನೀವು ಮಾಡ್ತಾ ಇದ್ದಿದ್ದು ತಪ್ಪಲ್ವಾ? ಅಲ್ಲಿ ಜನ ಜಾಸ್ತಿ ಇರ್ಲಿ, ಯಾ ಏನೇ ಆಗಿರ್ಲಿ, ಆದ್ರೆ ನೀವು ಹೋದವರು ಜ್ಯೋತಿನ ನೋಡ್ದಲೆ ಮೊದಲೇ ನೀವು ಟಿಕೆಟು ಹನ್ನೆರಡನೇ ತಾರೀಕಿಗೆ ಟಿಕೆಟ್ ರಿಟರ್ನ್ ಮಾಡ್ಕೊಬಿಟ್ರೆ ಅಯ್ಯಪ್ಪ ನಿಮ್ಮ ಮೇಲೆ ಯಾವ ರೀತಿ ನಿಮ್ಮ ಮೇಲೆ ಕರುಣೆ ತೋರಿಸ್ಬೋದು? ನಾವು ಇದನ್ನ ತಿಳಿದು ತಪ್ಪು ಮಾಡ್ತಾ ಇದ್ದೀವಿ. ಹಾಗಾಗಿ ನಮ್ ಜೊತೆ ಬರೋರು ಕೂಡ ಅದನ್ನೇ ತಪ್ಪು ಮಾಡ್ತಾ ಇದ್ದಾರೆ. ಹೊಸದಾಗಿ ಮಾಲೆ ಹಾಕಿ ಬರ್ತಾರೆ, ಅವರಿಗೆ ಒಂದ್ ನಲವತ್ತೆಂಟು ದಿವಸದ ವ್ರತ ಇಡಿಸ್ಬಿಟ್ಟು ಅವರಿಗೆ ಒಂದು ಆ ಜ್ಯೋತಿ ತೋರಿಸಿ. ಎಷ್ಟು ಸಲ ಹೋಗ್ತೀರಾ ಅಷ್ಟು ಸಲ ಪ್ರತಿ ವರ್ಷ ಒಂದ್ಸಲ ಜ್ಯೋತಿನ ನೋಡಿ. ಮಧ್ಯ ನಿಮಗೆ ಮನ್ಸಾದ್ರೆ ತಿಂಗಳಿಗೆ ಒಂದ್ಸಲ ಅಯ್ಯಪ್ಪನ ಹತ್ರ ಹೋಗ್ಲೇಬೇಕು ಅನ್ಸಿದ್ರೆ ನೀವು ಮಾಲೆ ಹಾಕೊಂಡು ಹೋಗಿ. ಆದ್ರೆ ಇರುಮುಡಿ ಹೊತ್ಕೊಂಡು ಪಡಿ ಮೇಲೆ ಕಾಲಿಡಬೇಡಿ. ಇದು ಬಹಳ ದೊಡ್ಡ ತಪ್ಪು. ಈ ತಪ್ಪಿಂದ ಅಯ್ಯಪ್ಪ ನಿಮಗೆ ಏನಾದ್ರೂ ದೊಡ್ಡ ಶಿಕ್ಷೆ ಕೊಡ್ತಾನೆ ಅಂತ ನಾನು ಹೇಳ್ತಿರೋದಲ್ಲ. ನೀವು ಮಾಡಿದಂತ ಒಂದು ವ್ರತ ಇದೆಯಲ್ಲ, ಒಂದ್ ದಿವಸದಾಗಿರ್ಬೋದು, ಹತ್ತು ದಿವಸದಾಗಿರ್ಬೋದು, ಅದಕ್ಕೆ ಯಾವುದೇ ಫಲ ಸಿಗಲ್ಲ ಅಂತ ನಾನು ಹೇಳೋದು. ಹಾಗಾಗಿ ನಲವತ್ತೆಂಟು ದಿವಸದ್ದೇ ನಾವು ವ್ರತ ಹಿಡಿಬೇಕು. ಅದ್ರ ಮೇಲೆ ಇರುಮುಡಿ ಇಟ್ಕೊಂಡು ನಾವು ಶಬರಿಮಲೆಗೆ ಹೋಗ್ಬೇಕು. ಇದು ಬಹಳ ಒಳ್ಳೇದು, ಇಡೀ ಕುಟುಂಬಸ್ಥರಿಗೆ ಇದ್ರದ್ದೊಂದು ಫಲ ಸಿಗುತ್ತೆ. ಮತ್ತೊಂದು ವಿಷಯ ನಾನು ಹೇಳೋದೇನೆಂದ್ರೆ, ನಾವು ಮಾಡ್ತಿರೋ ತಪ್ಪಲ್ಲಿ ಒಂದು ನಾಲ್ಕನೇ ತಪ್ಪು ನೆನಪಾಯ್ತು ನನಗೆ. ನೋಡಿ, ನಮ್ಮ ಎಲ್ಲಾ ಸ್ವಾಮಿಗಳು ಅವರವರ ಅನುಕೂಲಕ್ಕಾಗಿ ಮಾಲೆ ಹಾಕೋದಾದ್ರೆ ದಯವಿಟ್ಟು ಯಾರು ಮಾಲೆ ಹಾಕಬೇಡಿ, ಅನುಕೂಲಕ್ಕಾಗಿ ಮಾಲೆ ಹಾಕಬೇಡಿ. ಅಂದ್ರೆ ನನಗಾಗಲ್ಲ, ಆ ನನಗೆ ಗಡ್ಡ ತೆಗಿಲೇಬೇಕು, ನಾನೇನ್ ಮಾಡೋದು, ನಾನು ಚಪ್ಪಲಿ ಹಾಕ್ಲೇಬೇಕು, ನಾನೇನ್ ಮಾಡೋದು, ಈ ತರದವರು ದಯವಿಟ್ಟು ನೀವು ಮಾಲೆ ಹಾಕಬೇಡಿ. ಹಾಕಬಾರ್ದಂತಲ್ಲ, ಹಾಕ್ಲಿಲ್ಲ ಅಂದ್ರೆ ನಿಮಗೆ ಒಳ್ಳೇದು. ನೀವು ಹಾಕ್ಬಿಟ್ಟು ನಿಮ್ಮ ಅನುಕೂಲಕ್ಕಾಗಿ ನೀವು ಹಾಕ್ಬಿಟ್ಟು ನೀವು ನಂದಿದು ಕೆಲಸನೇ ಅದು. ಇವಾಗ ಒಂದು ಕೋಳಿ ಅಂಗಡಿಯವನು ಕೂಡ ಮಾಲೆ ಹಾಕ್ಬಿಟ್ಟು ಕೋಳಿ ಕಡಿತಾನೆ, ಆಮೇಲೆ ಅವನು ಹೇಳ್ತಾನೆ ಇದು ನಮ್ದು ಕೆಲಸ, ನಾನು ನನ್ನ ಹೊಟ್ಟೆಗೆ ಪಾಡಿಗಾಗಿ ಮಾಡ್ಲೇಬೇಕಲ್ಲ ಅಂತ. ಆದ್ರೆ ನಾನೇನ್ ಹೇಳೋದಂತ ಹೇಳಿದ್ರೆ, ನಿಮ್ಮ ಅನುಕೂಲಕ್ಕಾಗಿ ನೀವು ಹಾಕಿದ ಮೇಲೆ ನೀವು ಅದನ್ನ ಹೇಳಿ ಹೇಳ್ತೀರ. ಅಂದ್ರೆ ನಾನು ಕುರಿ ಕಡಿಯವನು, ನಾನು ಕುರಿನ ಕಡಿತೀನಿ, ನಾನು ಮಾಲೆ ಹಾಕ್ತೀನಿ, ಅಯ್ಯಪ್ಪನ ಹತ್ರ ಹೋಗ್ತೀನಿ ಅನ್ನೋನು. ಮೀನ್ ಮಾರೋನು ಕೂಡ ಅದೇ ಹೇಳ್ತಾನೆ, ಕೋಳಿ ಮಾರೋನು ಕೂಡ ಅದೇ ಹೇಳ್ತಾನೆ, ಕೋಳಿನ ಸಾಯಿಸುವವನು ಕೂಡ ಅದನ್ನ ಹೇಳಿದ್ರೆ ಅಂತವ್ರು ದಯವಿಟ್ಟು ನೀವು ಮಾಲೆ ಹಾಕ್ಲೇಬೇಡಿ ಅಂತ ನಾನು ಹೇಳೋದು. ಅಕಸ್ಮಾತ್ ನಿಮಗೆ ಒಂದು ಮಾಲೆ ಅಯ್ಯಪ್ಪನ ಹತ್ರ ಹೋಗ್ಲೇಬೇಕು ಅನ್ನೋದಿದ್ರೆ ದಯವಿಟ್ಟು ನೀವು ಒಂದು ನಲ್ವತ್ತೆಂಟು ದಿವಸ, ವರ್ಷದಲ್ಲಿ ಒಂದು ನಲ್ವತ್ತೆಂಟು ದಿವಸ ವೆಯ್ಟ್ ಮಾಡಿ ಅಲ್ಲ, ಕರೆಕ್ಟ್ ಆಗಿ ಒಂದು ವ್ರತ ಇಡಿ. ನಲ್ವತ್ತೆಂಟು ದಿವಸ ನಿಮ್ಮ ಅಂಗಡಿಯಲ್ಲಿ ಬೇರೆಯವ್ರನ್ನ ಹಿಡಿಬೇಕಾದ್ರೆ ಕೆಲಸಕ್ಕೆ ನೀವು ಒಂದು ಶಾಂತಿವಾಗಿ ಇರಿ ಅಲ್ವಾ. ನೀವು ನಿಮ್ಮ ಅನುಕೂಲಕ್ಕಾಗಿ ಎಲ್ಲ ಮಾಡ್ಕೊಂಡು ಶೂಸ್ ಎಲ್ಲ ಹಾಕೊಂಡು ಗಡ್ಡನೂ ತೆಗಿತೀರಾ, ಕಟಿಂಗ್ ಮಾಡ್ಕೊಳ್ತೀರಾ, ಅದಕ್ಕೆ ಹೇರ್ ಡೈ ಹಾಕ್ಸ್ತೀರಾ, ಏನೆಲ್ಲ ಮಾಡ್ಕೊಳ್ತೀರಾ, ಅದೆಲ್ಲ ನಿಮ್ದು ಅನುಕೂಲಕ್ಕಾಗಿ ಮಾಡ್ಕೊಂಡು ಶಬರಿಮಲೆಗೆ ಹೋಗ್ತೀನಿ ಅಂತ ಹೇಳಿದ್ರೆ ಅದೊಂದು ದೇವರು ಮೆಚ್ಕೊಳ್ಬೋದಾ? ನಾನು ನನಗೆ ಗೊತ್ತಿದ್ದನ್ನ ಹೇಳ್ತಾ ಇದ್ದೀನಿ, ನಾನು ಇನ್ನೊಬ್ರದ್ದು ಕೇಳಿ ಹೇಳ್ತಾ ಇಲ್ಲ, ನಾನು ನನ್ನ ಸ್ವತಃ ಅಭಿಪ್ರಾಯನ ಹೇಳ್ತಾ ಇದ್ದೀನಿ. ಇದೆಲ್ಲ ತಪ್ಪು ಅಂತ ನಾನು ಹೇಳ್ತಾ ಇದ್ದೀನಿ, ನನಗಿನ್ ಯಾರೋ ಹೇಳ್ಕೊಟ್ಟಿಲ್ಲ, ಅದು ತಪ್ಪೇ ಅನ್ನೋದು ನಾನು ಹೇಳ್ತಾ ಇರೋದು. ನನ್ನ ಕೈಲಿ ಆಗಲ್ಲ ಅಂದ್ರೆ ನಾನು ಮಾಲೆ ಆ ರೀತಿ ಹಾಕ್ಲೇ ಹಾಕ್ಲೇಬಾರ್ದು. ಯಾರೇ ಆಗಿರ್ಬೋದು, ಯಾವುದೇ ವ್ಯಾಪಾರದವನಾಗಿರ್ಲಿ, ಮಾಲೆ ಹಾಕುವಾಗ ನಾವು ಬಹಳ ಜಾಗೃತಿಯಲ್ಲಿರ್ಬೇಕು. ಇವಾಗ ಇನ್ನಷ್ಟು ಬೇರೆ ಬೇರೆ ಬಿಸ್ನೆಸ್ ಮಾಡೋರಿದ್ದಾರೆ. ಅವಾಗ ನಾನು ನಂದು ಕೆಲ್ಸನೇ ಅದು, ನಾನೇನ್ ಮಾಡ್ಲಿ, ಅದರಿಂದ ನಾನು ಮಾಲೆ ಹಾಕಿದ್ದೀನಿ ಅಂದ್ರೆ ಅದು ಕೂಡ ತಪ್ಪಲ್ವಾ? ನಲ್ವತ್ತೆಂಟು ದಿವಸ ನೀವು ಅದನ್ನ ಬಿಟ್ಟು ಬನ್ನಿ. ದೇವರು ಅದನ್ನೇ ಹೇಳಿರೋದು, ನೀವು ದೇವರಿಗೆ ಟೈಮ್ ಕೊಡ್ಲೇಬೇಕಂದ್ರೆ ನಲ್ವತ್ತೆಂಟು ದಿವಸ ಅದನ್ನ ಬಿಟ್ಟು ಬನ್ನಿ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಇಂತಹ ಕೆಲಸ ಮಾಡೋರು ನಲ್ವತ್ತೆಂಟು ದಿವಸ ನೀವು ಫ್ರೀ ಆಗಿ ಅಲ್ಲ, ಒಂದ್ ನಲ್ವತ್ತೆಂಟು ದಿವಸ ದೇವರಿಗಾಗಿ ಕೊಡಿ, ಇಲ್ಲಾಂದ್ರೆ ದೂರ ಇರಿ, ನೀವು ಅದರಿಂದ ದೂರ ಇರಿ. ಸುಮ್ ಸುಮ್ಮನೆ ಮಾಲೆ ಹಾಕೊಂಡು ಆ, ಎಲ್ಲ ಮಜಾ ಮಾಡ್ಕೊಂಡು ಹೋಗೋದಾದ್ರೆ ಅದಕ್ಕೆ ಏನು ಫಲ ಇಲ್ಲ, ಅದರಿಂದ ಯಾರು ಒಳ್ಳೆಯವರಾಗಿಲ್ಲ, ಅದರಿಂದ ದೇವರು ಯಾರನ್ನು ಹಾಳು ಕೂಡ ಮಾಡಿಲ್ಲ. ನೀವ್ ಹೆಂಗಿರ್ತೀರ ಹಂಗೆ ಇರ್ತೀರಾ. ನಿಮಗೆ ಸಮಸ್ಯೆ ಜಾಸ್ತಿ ಆಗ್ತಾ ಹೋಗಿರುತ್ತೆ, ಅದು ಬಿಟ್ರೆ ನಿಮ್ಗೆ ಏನು ಒಳ್ಳೇದಾಗಿರಲ್ಲ.
ಹಾಗಾಗಿ ಇದನ್ನು ಕೂಡ ನಾವು ಸ್ವಲ್ಪ ಪಾಲಿಸ್ಬೇಕು. ಯಾವುದೇ ಹುದ್ದೆ ಆಗಿರ್ಲಿ, ಈ ರೀತಿಗಳು ಹುದ್ದೆ ಮಾಡೋರು ಸ್ವಲ್ಪ ದೂರ ಇದ್ರೆ ಅಯ್ಯಪ್ಪನಿಗೂ ಒಳ್ಳೇದು. ನೀವು ಕೊಡುವಂತದೊಂದು ಅಯ್ಯಪ್ಪನ ಮೇಲೆ ಇರೋ ಭಕ್ತಿನ ಆ ರೀತಿ ತೋರಿಸಿ. ನಾವು ಅದೇ ಕೆಲಸ ಮಾಡೋದು, ನಾವು ಮಾಲೆ ಹಾಕ್ಲೇಬೇಕು, ನಾವು ಸಾರಾಯಿ ಕುಡಿಲೇಬೇಕು, ಆ ತರದವ್ರು ಮಾಲೆ ಹಾಕಿದ್ರೆ ನನ್ನ ಪ್ರಕಾರ ಏನು ಪ್ರಯೋಜನ ಇಲ್ಲ. ನೀವು ಸುಮ್ಮನೆ ಮಾಲೆ ಹಾಕೋದು. ಮತ್ತೆ ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ಮಾಲೆ ಹಾಕಿ ಇರುಮುಡಿ ಇಟ್ಕೊಂಡು ಹೋಗೋರು ದಯವಿಟ್ಟು ನೀವು ಬದಲಾಗಿ ಸಮಾಜಕ್ಕೆ ಒಂದು ಒಳ್ಳೆ ವಿಷಯನ ತಿಳಿಸಿ, ಒಂದು ಒಳ್ಳೆ ಮೆಸೇಜ್ ಕೊಡಿ. ಅಯ್ಯಪ್ಪನ ಹತ್ರ ಹೋಗೋರು ನಲವತ್ತೆಂಟು ದಿವಸನೇ ವ್ರತ ಹಿಡಿಬೇಕಂತ ಹೇಳ್ಕೊಡಿ. ಗಡ್ಡ ಮೀಸೆ ತೆಗೆಯೋ ಹಾಗಿಲ್ಲ, ಕಟಿಂಗ್ ಮಾಡೋ ಹಾಗಿಲ್ಲ, ಶೂಸ್ ಹಾಕೋ ಹಾಗಿಲ್ಲ, ಇದನ್ನೆಲ್ಲ ಹೇಳ್ಕೊಡಿ. ಎಲ್ಲಾ ಸ್ಟೈಲ್ ಮಾಡ್ಕೊಂಡು ಅದೇ ರೀತಿ ನಿಮ್ಗೆ ನನ್ಗೆ ಹೋಗ್ಲೇಬೇಕು ಅನ್ನೋದಿದ್ರೆ, ಅಯ್ಯಪ್ಪನ ಹತ್ರ ಹೋಗ್ಲೇಬೇಕು ಅನ್ನೋದಿದ್ರೆ ಒಂದ್ ದಿವ್ಸಕ್ಕೆ ಹೋಗಿ, ಆ ತರ ಹೋಗಿ ನೀವು ಶೂಸ್ ಹಾಕೊಂಡು ಡ್ಯೂಟಿಯಲ್ಲಿ ಇದ್ದು ಹೋಗಿ ಅಯ್ಯಪ್ಪನ ನಾರ್ಮಲ್ ಹೋಗಿ ನೋಡ್ಕೊಂಡು ಬನ್ನಿ. ಅದಕ್ಕೆ ಇರುಮುಡಿ ಇಟ್ಕೊಂಡು ಹೋಗ್ಬೇಕಂತ ಇಲ್ಲ. ಇರುಮುಡಿ ತಗೊಂಡು ಹೋಗೋದಂದ್ರೆ ಏನು ನೋಡಿ, ಇರುಮುಡಿನ ತಗೊಂಡು ಹೋಗೋದ್ರಲ್ಲಿ ಬಹಳ ವಿಶೇಷ ಉಂಟು. ಅಂದ್ರೆ ನಮ್ಮ ಕುಟುಂಬಸ್ಥರು, ನಮ್ಮ ಜೊತೆ ಇರೋರಿಗೆ, ಹೆಣ್ಮಕ್ಳಿಗೆ ಆಗಿರ್ಬೋದು, ಹೆಂಗಸರಿಗೆ ಆಗಿರ್ಬೋದು, ಗಂಡಸರಲ್ಲಿ ಕೂಡ ಶಬರಿಮಲೆಕ್ಕೆ ಹೋಗ್ದಲೆ ಹೋಗಕ್ಕೆ ಆಗ್ದಲೇ ಇರೋರು ಕೂಡ ಇದ್ದಾರೆ. ಅವ್ರದ್ದು ಎಲ್ಲರದು ಕಷ್ಟನ ಆ ಹರಕೆ ಇದೆಯಲ್ಲ, ಆ ಒಂದು ಆ ತುಪ್ಪದ ಕಾಯಿಯಲ್ಲಿ ಹಾಕ್ಬಿಟ್ಟು ಆ ಒಂದು ಸ್ವಾಮಿ ತಗೊಂಡೋಗೋದಿದೆಯಲ್ಲ ಇರುಮುಡಿ ಹೊತ್ಕೊಂಡು, ಅದು ಅಷ್ಟು ಪವಿತ್ರವಾಗಿ ಅದನ್ನು ತಗೊಂಡೋಗಿ ಅಯ್ಯಪ್ಪನ ಪಾದಕ್ಕೆ ಇಡಬೇಕು ನಾವು. ಅದಕ್ಕೋಸ್ಕರ ಆ ಒಂದು ಇರುಮುಡಿಗೆ ಅಷ್ಟು ಪವಿತ್ರತೆ ಇದೆ. ಸುಮ್ಮನೆ ಅದಕ್ಕೆ ಎಣ್ಣೆ ತುಂಬಿಸ್ಕೊಂಡು ಅಕ್ಕಿ ಹಾಕೊಂಡು ತಲೆಯಲ್ಲಿ ಹೊತ್ಕೊಂಡು ಹೋಗೋದಲ್ಲ. ನಮ್ಮ ಸಂ ಕುಟುಂಬಸ್ಥರ, ನಮ್ಮ ಜೊತೆಗಿರುವವರ ಕಷ್ಟನ ಅವ್ರಿಗೆ ಹೋಗಕ್ಕಾಗಲ್ಲ. ಅವ್ರದ್ದು ಹರಕೆನ ನೀವು ಅದರಲ್ಲಿ ಹಾಕೊಂಡು ಆ ಹರಕೆನ ಅಯ್ಯಪ್ಪನ ಮುಂದೆ ತಗೊಂಡೋಗಿ ಇಡುವಂತ ಪದ್ಧತಿ ಅದು. ಅದನ್ನ ನೀವು ಹಾಳು ಮಾಡ್ತಾ ಇದ್ದೀರಾ. ಈಗ ಕೊನೆಯದಾಗಿ ಒಂದು ವಿಷಯ ಹೇಳ್ತೇನೆ. ನಲವತ್ತೆಂಟು ದಿವಸ ನಲವತ್ತು ದಿವಸ ವ್ರತ ಹಿಡ್ದವರು, ನನ್ಗೆ ಅಸಮಾಧಾನ ಅದಕ್ಕೆ ಹೇಳ್ತಾ ಇದ್ದೀನಿ, ಇದು ಸರಿಯಾಗಿದ್ರೇನೂ ಆಗಿರ್ಬೋದು, ನನ್ನ ಅಸಮಾಧಾನ ನಾನು ಹೇಳ್ತಿರೋದು. ಈಗ ನಲವತ್ತೆಂಟು ದಿವಸ ನಲವತ್ತು ದಿವಸ ಆಗಿರ್ಬೋದು, ನಲವತ್ತೆರಡು ದಿವಸ ಆಗಿರ್ಬೋದು. ಈಗ ನಲವತ್ತ ಎಂಟು ದಿವಸ ವ್ರತ ಹಿಡಿದ ಮೇಲೆ ನಾವು ಕರೆಕ್ಟ್ ಆಗಿರ್ತೀವಿ. ಅಂದ್ರೆ ನಲವತ್ತೆಂಟು ದಿವಸ ನಾವು ಉಪವಾಸನ ಕರೆಕ್ಟ್ ಹಿಡಿದಿರ್ತೀವಿ. ಹೆಂಗಂದ್ರೆ ಬೆಳಿಗ್ಗೆ ಫಲಾಹಾರ, ರಾತ್ರಿ ಊಟ ಅನ್ನೋದು. ಇದನ್ನ ನಾವು ನಲವತ್ತೆಂಟು ದಿವಸ ಮಾಡಿರ್ತೀವಿ. ಒಂದೊತ್ತು ಊಟ ಮಾಡಿರಲ್ಲ, ನೀ ನೀರಲ್ಲೇ ಇರ್ತೀವಿ ಏನೋ ಒಂದು. ನಲವತ್ತೆಂಟು ದಿವಸ ಆದ್ಮೇಲೆ ನಾವು ಇರುಮುಡಿ ಇಟ್ಕೊಳ್ತೀವಿ. ಇರುಮುಡಿ ಇಟ್ಕೊಂಡು ಅದನ್ನ ಒಂದು ಸಲ ತಲೆಗಿಟ್ಟ ಮೇಲೆ ನಾವು ರಾಕ್ಷಸರ ತರ ತಿಂತೀವಿ. ಎಲ್ಲಿ ಏನು ಸಿಗುತ್ತೆ ಅಲ್ಲಿ.
ಸ್ವಾಮಿಗಳ ಹತ್ರ ಹೇಳಿದ್ರೆ, ಏನ್ ಸ್ವಾಮಿ ನಾವು ಇನ್ನು ತಿನ್ಬೋದಂತ ಹೇಳಿದ್ರೆ, ಇರುಮುಡಿ ಹೊತ್ತ ಮೇಲೆ ತಿನ್ಬೋದು, ಎಷ್ಟು ಬೇಕಾದ್ರೂ ತಿನ್ಬೋದು ಅಂತ. ಅದ್ರ ಮೇಲೆ ಸ್ವಾಮಿಗಳು ತಿನ್ನೋದೇನು, ನಾನ್ ನನ್ನನ್ನ ಹಿಡಿದು ಹೇಳ್ತಾ ಇದ್ದೀನಿ, ನಾನು ಬೇರೆಯವ್ರ ಬಗ್ಗೆ ಹೇಳ್ತಾ ಇರೋದಲ್ಲ, ನನಗೆ ಅಸಮಾಧಾನ ಆದದನ್ನ ನಾನು ಹೇಳ್ತಾ ಇದ್ದೀನಿ. ಅಷ್ಟು ಅಲ್ಲಿಗೆ ಹೋಗಿ ಮುಟ್ಟೋವರೆಗೂ ಪುರ್ಸೊತ್ತೇ ಇಲ್ಲ. ಮೂರು ಹೊತ್ತು ತಿನ್ನೋದಂದ್ರೆ ತಿನ್ನೋದಂದ್ರೆ ಎಷ್ಟು ಬೇಕಷ್ಟು. ಅದ್ರಲ್ಲಿ ನಾನು ಕೂಡ, ನನ್ನನ್ನು ಕೂಡ, ಯಾಕಂದ್ರೆ ನಾನು ಎಲ್ಲರ ಜೊತೆ ಸೇರ್ಕೊಂಡು ನಾನು ಶುರು ಮಾಡಿಬಿಟ್ಟೆ. ನನಗೆ ತಿನ್ನುವಾಗ ಪ್ರತಿ ಕ್ಷಣ ನನ್ನ ತಲೆಗೆ ಅದೇ ಹೋಗ್ತಾ ಇತ್ತು. ನಲ್ವತ್ತೆಂಟು ದಿವಸ ನಾನು ವ್ರತ ಹಿಡ್ದೆ, ಏನ್ ತಿನ್ನತ್ ಏನ್ ತಿನ್ನೋದು ಇಷ್ಟು, ಯಾಕೆ ನಾವ್ ಇಷ್ಟು ತಿನ್ಬೇಕು? ಅಯ್ಯಪ್ಪನ ಒಂದು ಆ ಪಂಪವರೆಗೆ ಹೋಗುವ ಹೋಗುವ ತನಕ ಆದ್ರೂ ನಾವು ಸ್ವಲ್ಪ ಇರೋಣ, ಆಮೇಲೆ ಏನೋ ನಡ್ಕೊಂಡು ಹೋಗ್ಬೇಕು ಹೋಗ್ಬೇಕು ಸರಿ, ಅಲ್ಲಿ ಎಲ್ಲಾದ್ರೆ ಹೋಟ್ಲಲ್ಲಿ ಊಟ ಚೆನ್ನಾಗಿ ಮಾಡಿ ನಡ್ಕೊಂಡು ಹೋಗೋಣ ಅನ್ನೋದಾದ್ರೆ ಅದು ಅದೊಂದು ಓಕೆ. ಇಲ್ಲಿಂದ ಹತ್ತು ದಿವಸ ಟೂರ್ ಇಟ್ಕೊಂಡು ನಾವು ಅಲ್ಲಿವರೆಗೆ ಹೋಗಿ ಹತ್ತು ದಿವಸ ಸಿಕ್ಕಾಪಟ್ಟೆ ತಿಂದು, ತಿನ್ನೋದೇ ತಿನ್ನೋದು, ಎಲ್ಲ ತಿನ್ನೋದು, ಒಂದ್ ಐಟಮ್ ಬಿಡಲ್ಲ, ನಾನ್ ವೆಜ್ ಬಿಟ್ಟು ಎಲ್ಲ ತಿನ್ನೋದೇ, ಇರುಮುಡಿ ಕಟ್ಟಿಯಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲಿ ಇಷ್ಟು ನಮ್ಮ ಕುಟುಂಬಸ್ಥರು ಕೊಟ್ಟಿರುವಂತಹ ಒಂದು ಹರಕೆ ಆ ಇರು ಇರುಮುಡಿಯಲ್ಲಿ ಇರುತ್ತೆ, ಅದನ್ನು ಪದೇ ಪದೇ ತಲೆ ಮೇಲೆ ಇಟ್ಕೊಳ್ತೀವಿ. ಅಂತ ಸಮಯದಲ್ಲಿ ನಮ್ಮ ಉಪವಾಸ ನಾವು ಇಲ್ಲೇ ತುಂಡು ಮಾಡಿ ಆಯ್ತು, ಇಲ್ಲಿ ನಮ್ಗೆ ಯಾವ ಉಪವಾಸನೂ ಇಲ್ಲ, ಗೊತ್ತಾಯ್ತಾ? ಆಮೇಲೆ ಏನು ಇಲ್ಲ, ಶರಣು ಏನೂ ಇಲ್ಲ, ಒದ್ದೆ ಬಟ್ಟೆ ಹಾಕೊಳ್ಳೋ ಸೀನು ಇಲ್ಲ, ಏನು ಇಲ್ಲ. ಸೀದಾ ಇರುಮುಡಿ ಇಟ್ಕೊಂಡು ಹೋಗ್ತಲೇ ಇರೋದು, ತಿಂತಲೇ ಇರೋದು. ಎಲ್ಲಿ ಊಟ ಎಲ್ಲಿ ಊಟ ಮುಗೀತು, ಹೋಟ್ಲ್ ಬಂತು, ಅಲ್ಲಿ ನಿಲ್ಸೋದು, ತಿನ್ನೋದು, ಮತ್ತೆ ಮುಂದೆ ಹೋಗೋದು, ಟಾಯ್ಲೆಟ್ ಎಲ್ಲಿದೆ ಅಂತ ಹುಡ್ಕೋದು, ಈ ಪರಿಸ್ಥಿತಿ ಆಗಿದೆ. ನನ್ನ ಪ್ರಕಾರ ಇದು ಬದಲಾಗಬೇಕು. ಎಲ್ಲಾ ಸ್ವಾಮಿಗಳು ಕೂಡ ದಯವಿಟ್ಟು ಇದನ್ನ ನಿಮಗೋಸ್ಕರ, ನಾನು ಇದನ್ನ ಯಾರಿಗೋಸ್ಕರ ಹೇಳ್ತಾ ಇಲ್ಲ, ನಿಮ್ಮ ಕುಟುಂಬಸ್ಥರಿಗೋಸ್ಕರ, ನಿಮಿಗೋಸ್ಕರ. ಅಷ್ಟು ಕಷ್ಟಪಟ್ಟು ಅಲ್ಲಿಗೆ ಹೋಗ್ತಿರಲ್ವಾ, ನಿಮಿಗೋಸ್ಕರ ಹೇಳ್ತಾ ಇರೋದು. ಅಯ್ಯಪ್ಪನ ಹತ್ರ ಇಪ್ಪತ್ ಸಾವಿರ, ಮೂವತ್ ಸಾವಿರ, ನಲ್ವತ್ ಸಾವಿರ, ಐವತ್ ಸಾವಿರ ಖರ್ಚು ಮಾಡ್ಕೊಂಡು ಹೋಗ್ಬೇಕಂತ ಏನಿಲ್ಲ. ದುಡ್ಡೇ ಇಲ್ಲ ಅಂದ್ರೂ ನೀವು ಹೋಗ್ಬೋದು, ಅಯ್ಯಪ್ಪ ಅಲ್ಲಿಗೆ ನಿಮ್ಮನ್ನ ಕರ್ಸ್ಕೊಳ್ತಾನೆ. ಯಾಕಂದ್ರೆ ಅದಕ್ಕೊಂದಷ್ಟು ಮಹತ್ವ ಇದೆ, ಅಷ್ಟು ಶಕ್ತಿ ಉಂಟು, ನೀವು ಅಲ್ಲಿಗೆ ಹೋಗಿ ಹೋಗ್ತೀರಾ. ಹಾಗಾಗಿ ನಲವತ್ತೆಂಟು ದಿವಸದೇ ವ್ರತ ಹಿಡೀರಿ, ಸಿಂಪಲ್ ಆಗಿ ಹೋಗಿ ಅಯ್ಯಪ್ಪನ ಹತ್ರ ಹೋಗಿ ದರ್ಶನ ಮಾಡಿ. ಜ್ಯೋತಿನ ನೋಡ್ದಲೆ ನೀವು ಬರಬೇಡಿ, ಜ್ಯೋತಿ ಬಹಳ ಮುಖ್ಯ. ಆ ಒಂದು ವೈಬ್ರೇಷನ್ ಉಂಟಲ್ಲ, ಆ ಜ್ಯೋತಿನ ನೋಡಿದಾಗ ಬರುವಂತ ಒಂದು ವೈಬ್ರೇಷನ್ ಇದೆ, ಅದು ನಿಮ್ಮ ನಿಮಗೆ ಬಹಳ ತಾಕತ್ ಕೊಡುತ್ತೆ. ಅದ್ರದ್ದು ಅನುಭವ ನನಗಿದೆ. ಆ ಆದ ಈ ಎಲ್ಲ ಈ ಎಲ್ಲಾ ವಿಷಯಗಳನ್ನ ನಾನು ನನ್ನ ಮಾಲಾಧಾರಿಗಳಿಗೆ ತಿಳಿಸ್ಬೇಕಂತ ಹೇಳ್ಬಿಟ್ಟು ವಿಡಿಯೋ ಮಾಡಿದ್ದೀನಿ. ಯಾರಿಗೆ ಯಾರಿಗಾದ್ರೆ ಬೇಜಾರಾಗುತ್ತೆ, ಇದರಿಂದ ನನ್ನವರಿಗೆ ಬೇಜಾರಾಗುತ್ತೆ, ಈ ತರ ಹೇಳ್ಬಿಟ್ರಲ್ಲ ಅಂತ ಹೇಳಿ ಹೇಳಿ ಯಾರು ಕೂಡ ಬೇಜಾರು ಮಾಡ್ಕೋಬೇಡಿ. ಯಾಕಂದ್ರೆ ನನಗೆ ತೋಚಿದ್ದನ್ನ ನಾನು ಹೇಳಿದ್ದೀನಿ. ಇನ್ನಷ್ಟು ವಿಷಯ ಅಯ್ಯಪ್ಪನ ವಿಚಾರದಲ್ಲಿ ನನಗೆ ತಿಳ್ಕೋಬೇಕು, ತಿಳ್ಕೊಳ್ತಾನೆ ಇರ್ತೀನಿ ನಾನು, ಎಲ್ಲ ಗುರುಸ್ವಾಮಿಯವ್ರ ಹತ್ರ ಮಾತಾಡ್ತಲೇ ಇರ್ತೀನಿ, ಇಂಥ ವಿಷಯ ಹೀಗೆ ಹೀಗೆ ಅಂತ ಹೇಳ್ಬಿಟ್ಟು. ಆದ್ರೆ ನಾನು ಇವಾಗ ಏನ್ ಹೇಳ್ದೆ, ಇದು ನನ್ನ ಸ್ವತಃ ಅಭಿಪ್ರಾಯನ ನಾನು ಹೇಳಿದ್ದು, ನನಗೆ ತಿಳಿದದನ್ನ ನಾನು ಹೇಳಿದ್ದು. ಹಾಗಾಗಿ ನಲವತ್ತೆಂಟು ದಿವಸದ ವ್ರತ ಹಿಡಿದು ಶುದ್ಧ ಮನಸ್ಸಲ್ಲಿ ಪವಿತ್ರ ಆಗಿಬಿಟ್ಟು ಇರುಮುಡಿ ಹೊತ್ತುಕೊಂಡು ಆ ಪಡಿ ಮೇಲೆ ಕಾಲಿಟ್ಟು ಅಯ್ಯಪ್ಪನ ದರ್ಶನ ಮಾಡಿಬಿಟ್ಟು ಸೀದಾ ನಾವು ಮೊದಲು ನಮ್ಮ ಮನೆಗೆ ಹೋಗ್ಬೇಕು. ನಮ್ಮ ಮನೆಗೆ ಅಂತ ಹೇಳಿದ್ರೆ ಸ್ವತಃ ನಿಮ್ಮ ಮನೆಗೆ ಹೋಗ್ಬೇಕು. ಈಗ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿಂದ ಸೀದಾ ಬರ್ತಾರೆ, ಮಾಲೆ ಬಿಚ್ತಾರೆ, ಎಲ್ಲೆಲ್ಲೋ ಹೋಗ್ತಾರೆ. ಹೋಟ್ಲಲ್ಲಿ ಹೋಗಿ ಕೂರೋದೇನು, ಲಾಡ್ಜಲ್ಲಿ ಹೋಗಿ ಕೂರೋದೇನು, ನೀವು ಸೀದಾ ಬಂದು ಬಿಡಿ ಅಲ್ವಾ, ಮತ್ತೆ ಏನ್ ತಿರ್ಗಾಡೋದು? ಇದಕ್ಕಿಂತ ಅಯ್ಯಪ್ಪನ ದರ್ಶನ ಆಯ್ತು, ಅಲ್ಲಿಂದ ನೀವು ಬಂದವರು ಸೀದಾ ನಿಮ್ಮ ಮನೆಗೆ ಮೊದಲು ಹೋಗಿ. ನಿಮ್ಮ ಮನೆ ಅಂದ್ರೆ ನಿಮ್ಮ ಕುಟುಂಬದಲ್ಲಿ ಯಾರ್ದಾದ್ರೂ ಒಂದು ಮನೆಗೆ ಹೋಗಿ, ನಿಮ್ಗೆ ಸಮಸ್ಯೆ ಇದ್ರೆ ಬನ್ನಿ, ಸೀದಾ ನಿಮ್ಮ ಮನೆಗೆ ಮೊದಲು ಹೋಗಿ. ಅದು ಅದ್ರದ್ದು ಫಲ ನಿಮ್ಮ ಮನೆಯವರಿಗೆ ಸಿಗ್ಲಿ ಮೊದಲು. ಊರಿಡೀಕ ತಿರ್ಗ ತಿರ್ಗಾಡ್ಕೊಂಡು ಹೋದ್ರೆ ಅದ್ರ ಫಲ ಏನ್ ಸಿಗುತ್ತೆ ಹೇಳಿ? ನಾನ್ ನೋಡಿದಾಗೆ ಮಾಲೆ ಬಿಚ್ಚಿ ಮೇಲ್ಗಡೆಯಿಂದ ಶಬರಿಮಲೆಯಿಂದ ಕೆಳಗಡೆ ಬಂದು ಅಲ್ಲಿಂದಾನೇ ಸೀದಾ ಹೋತ. ಕೆಲವರು ಲಾಡ್ಜ್ ರೂಮ್ ಮಾಡ್ಕೊಂಡ್ರು, ಇನ್ ಕೆಲವರೆಲ್ಲ ತಿರ್ಗಾಕ್ ಹೋದ್ರು, ಇನ್ ಕೆಲವರೆಲ್ಲ ಹೋದ್ರು, ಈ ರೀತಿ ಎಲ್ಲ ಆಗ್ತಾ ಇದೆ. ಅದರಿಂದ ಶಬರಿಮಲೆಯಲ್ಲಿ ಅಯ್ಯಪ್ಪನ ದರ್ಶನ ಆಯ್ತಾ, ಅಲ್ಲಿ ಇಲ್ಲಿ ಒಂದೆರಡು ದೇವಸ್ಥಾನಕ್ಕೆ ಹೋದ್ರ, ಅಲ್ಲಿಂದ ಸೀದಾ ಬಂದು ನಿಮ್ ಮನೆಗೆ ಹೋಗಿ ಅಲ್ಲೂ ನೀವು ಪಿಕ್ನಿಕ್ ಮಾಡ್ಕೊಂಡು ಟೂರ್ ಮಾಡ್ಕೊಂಡು ಇದ್ರೆ ಇದು ಇದರಿಂದ ಯಾವ ಫಲನೂ ಸಿಗಲ್ಲ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದ. ಸ್ವಾಮಿಯೇ ಶರಣಮಯ್ಯಪ್ಪ.